ಬೆಳಗಾವಿಯ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯದ ಇಪ್ಪತ್ನಾಲ್ಕನೇ ಘಟಿಕೋತ್ಸವ ಬೆಳಗಾವಿಯಲ್ಲಿಂದು ನಡೆಯಿತು. ಸ್ನಾತಕೋತ್ತರ ಪದವಿ ಹಾಗೂ ಪಿಎಚ್ಡಿ ಮತ್ತು ರ್ಯಾಂಕ್ ವಿಜೇತರಿಗೆ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಚಿನ್ನದ ಪದಕ ಮತ್ತು ಪ್ರಮಾಣ ಪತ್ರ ನೀಡಿ ಗೌರವಿಸಿದರು. ಈ ವೇಳೆ ಖ್ಯಾತ ವಿಜ್ಞಾನಿ ಡಾ ಟೆಸ್ಸಿ ಥಾಮಸ್, ವಿಶ್ವವಿದ್ಯಾಲಯದ ಕುಲಪತಿ ಡಾ ಎಸ್ ವಿದ್ಯಾಶಂಕರ್, ಸೆನೆಟ್ ಸಿಂಡಿಕೇಟ್ ಸದಸ್ಯರು ಹಾಗೂ ಪ್ರಾಧ್ಯಾಪಕರು ಉಪಸ್ಥಿತರಿದ್ದರು.
For having secured first rank in M Plan. The next one, Indra Power Jain College of Engineering. For having secured first rank in
अच्छी शिक्षा
ಬಳಿಕ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್, ಪಡೆದ ಶಿಕ್ಷಣ ಎಂದಿಗೂ ವ್ಯರ್ಥವಾಗುವುದಿಲ್ಲ, ವೈಯಕ್ತಿಕ ಮತ್ತು ಸಾಮಾಜಿಕ ಬೆಳವಣಿಗೆಗೂ ಪೂರಕವಾಗಲಿದೆ. ಗುಣಮಟ್ಟದ ಶಿಕ್ಷಣ ಜೀವನದ ಯಶಸ್ಸಿಗೆ ಸಹಕಾರಿಯಾಗಲಿದೆ. ಪಡೆದ ಶಿಕ್ಷಣದ ಮೂಲಕ ಗುರಿ ಸಾಧನೆ ಹಾಗೂ ಕರ್ತವ್ಯ ನಿರ್ವಹಣೆಗೆ ಸದುಪಯೋಗಪಡಿಸಿಕೊಳ್ಳಬೇಕು. ಜೊತೆಗೆ ದೇಶದ ಪ್ರಗತಿಗೆ ಕೈಜೋಡಿಸಬೇಕು ಎಂದು ಹೇಳಿದರು. ದೊಡ್ಡ ಗುರಿಗಳನ್ನಿಟ್ಟುಕೊಂಡು ಕಠಿಣ ಪರಿಶ್ರಮದ ಮೂಲಕ ಅವುಗಳನ್ನು ಸಾಧಿಸಿ ಪ್ರಕೃತಿಯೊಂದಿಗೆ ಸಾಮರಸ್ಯ ಕಾಪಾಡಿಕೊಳ್ಳಬೇಕು. ನೈಸರ್ಗಿಕ ಸಂಪನ್ಮೂಲಗಳನ್ನು ರಕ್ಷಿಸುವ ಜೊತೆಗೆ ಸುಸ್ಥಿರ ಅಭಿವೃದ್ಧಿಗೆ ಒತ್ತು ನೀಡಬೇಕಾಗಿದೆ. ಪ್ರಕೃತಿ ಮತ್ತು ಸಮಾಜದ ಬಗ್ಗೆ ಸಂವೇದನಾಶೀಲರಾಗಿರುವಂತೆ ವಿದ್ಯಾರ್ಥಿಗಳಿಗೆ ಇದೇ ಸಂದರ್ಭದಲ್ಲಿ ಸಲಹೆ ನೀಡಿದರು.
में लाने का प्रयास करें। प्रकृति के साथ सामंजस्य बनाए रखें। यह सुनिश्चित करें कि आपके प्रयास प्राकृतिक संसाधनों को संरक्षित करते हुए सतत विकास को बढ़ावा दें।
ಹೆಸರು ಬಹಳ ಕೋಆಪರೇಟಿವ್.
ದೂರದರ್ಶನದೊಂದಿಗೆ ಚಿನ್ನದ ಪದಕ ಪಡೆದ ಸ್ಮಿಥಲ್ ರಾಯ್ಕರ್, ಎಂಟೆಕ್ ಪದವಿಯಲ್ಲಿ ಚಿನ್ನದ ಪದಕ ಪಡೆದಿದ್ದೇನೆ. ಮದುವೆಯಾಗಿ ಗೋವಾದಲ್ಲಿ ನೆಲೆಸಿದ್ದರೂ ಪರೀಕ್ಷಾ ಸಮಯದಲ್ಲಿ ಓದಿಗೆ ಹೆಚ್ಚಿನ ಗಮನ ನೀಡಿದ್ದರಿಂದ ಚಿನ್ನದ ಪದಕ ಪಡೆಯಲು ಸಾಧ್ಯವಾಯಿತು. ಮುಂದೆ ಐಎಎಸ್ ಮಾಡುವ ಉದ್ದೇಶವಿದೆ ಎಂದರು.
ಮಮ್ಮಿ ಕಡೆ ಬಂದು ಫುಲ್ ಲೈಬ್ರರಿಯಲ್ಲಿ ಒಂಬತ್ತಿಂದ ಆರು ಗಂಟೆ ತನಕ ಕೂರ್ತಿದ್ದೆ. ಸೊ ಎಕ್ಸಾಮ್ ಟೈಮಲ್ಲಿ ಸ್ವಲ್ಪ ಆ ತರ ಫಿಫ್ಟೀನ್ ಡೇಸ್ ಮಾಡಿ, ನೈನ್ ಟು ಸಿಕ್ಸ್ ಸ್ವಲ್ಪ ಮಾಡಿ, ಕಾಲೇಜಲ್ಲೇ ಲೈಬ್ರರಿ ಕೂತ್ I A S exam ಕಟ್ಬೇಕಂತಿದ್ದೀನಿ.
ಮತ್ತೋರ್ವ ವಿದ್ಯಾರ್ಥಿನಿ Ananya, master of town and country ಪ್ಲಾನಿಂಗ್ನಲ್ಲಿ ಚಿನ್ನದ ಪದಕ ಪಡೆದಿದ್ದೇನೆ.
ಆ, ನಂದು
ಮೊದಲಿನಿಂದಲೂ ಚಿನ್ನದ ಪದಕ ಪಡೆಯುವ ಗುರಿಯೊಂದಿಗೆ ವ್ಯಾಸಂಗ ಮಾಡಿದ್ದೆ. ಜೊತೆಗೆ ಕುಟುಂಬದವರು, ಪ್ರಾಧ್ಯಾಪಕರು, ಸ್ನೇಹಿತರಿಂದ ಉತ್ತಮ ಸಹಕಾರ ದೊರೆಯಿತು ಎಂದು ತಿಳಿಸಿದರು.
ಟೀಚರ್ಸ್ ತುಂಬಾ ಸಪೋರ್ಟ್ ಮಾಡಿದ್ದಾರೆ, ಪೇರೆಂಟ್ಸ್ ಆಲ್ಸೋ ಸಪೋರ್ಟ್ ಮಾಡಿದ್ದಾರೆ, ಫ್ರೆಂಡ್ಸು ಸಪೋರ್ಟ್ ಮಾಡಿದ್ದಾರೆ, ಎಲ್ಲ ಟೀಮ್ ವರ್ಕ್ ಚೆನ್ನಾಗಿತ್ತು. ಆ, ಮುಂದೆ assistant director of town planning ಆಗ್ಬೇಕು ಅಂತ ಏಮ್ ಇದೆ. ಅದಕ್ಕೆ ಎಕ್ಸಾಮಿನೇಷನ್ಸ್ಗೆ ಪ್ರಿಪೇರ್ ಆಗ್ ಆಗ್ತಾ ಇದ್ದೀನಿ.